ವಿದ್ಯಾರ್ಥಿಗಳ ಈ ಹಾಳಾದ ಕೆ ಪಿ ಎಸ್ ಸಿ ಬಗ್ಗೆ ಮಾತಾಡೋಕ್ಕೆ ಏನೂ ಉಳಿದೇ ಇಲ್ಲ. ಮತ್ತೆ ಮತ್ತೆ ತಪ್ಪುಗಳ ಮೇಲೆ ತಪ್ಪುಗಳ ಮೇಲೆ ತಪ್ಪು ಮಾಡ್ತಾನೆ ಹೋಗ್ತಿದೆ ಈ ಕೆ ಪಿ ಎಸ್ ಸಿ. ಈ ಸರ್ಕಾರ ಯಾವಾಗ ಈ ಕೆ ಪಿ ಎಸ್ ಸಿಗೆ ಸರಿಯಾದ ಪಾಠ ಕಲಿಸುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅನಿಸಿದ ನಮಗನ್ನಿಸ್ತಿರೋ ಹಾಗೆ ಕೆ ಪಿ ಎಸ್ ಸಿ ಮತ್ತು ಸರ್ಕಾರಕ್ಕೂ ಏನೋ ಒಂದು ಸಂಬಂಧನ ಇದೆ, ಅವರು ಅವರು ಸೇರಿಕೊಂಡೇ ಈ ಥರ ಎಲ್ಲ ಮಾಡ್ತಾರೆ ಅಂತ ಅನಿಸುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕೆ ಎಸ್ ಪರೀಕ್ಷೆ ಏನೆಲ್ಲ ಅವಾಂತರ ಆಗಿದೆ ಎಲ್ಲ ಗೊತ್ತೇ ಇದೆ ನಿಮಗೆ. ಅದ್ರ ಬಗ್ಗೆ ನಾನು ಇವಾಗ ಮಾತಾಡೋಕೆ ಹೋಗಲ್ಲ. ಇವಾಗ ಮತ್ತೆ ಆಗಿರೋದೇನೆಂದರೆ, ಈ ಒಂದು ಫೋರ್ not four ಅಂದರೆ ನಾಲ್ಕುನೂರ ನಾಲ್ಕು ಎ ಇ ಮತ್ತು ಜೆ ಇ ಏನು ಮೆರಿಟ್ ಲಿಸ್ಟ್ ಏನು ಬಿಟ್ಟಿದ್ರು, ಸಾರಿ ಸೆಲೆಕ್ಷನ್ ಲಿಸ್ಟ್ ಏನು ಬಿಟ್ಟಿದ್ರು. ಓಕೆ, ಎಕ್ಸಾಮ್ ಆಗಿತ್ತು, ಎಲ್ಲ ಆಗಿತ್ತು, ಒಂದು ಸೆಲೆಕ್ಷನ್ನ ಬಿಟ್ಟಿದ್ರು. ಅದನ್ನು ಇವಾಗ ಕೋರ್ಟು ರದ್ದು ಮಾಡಿದೆ. ಓಕೆ, ಸೊ ಮರುಪರೀಕ್ಷೆ ನಡೆಸಿ ಅಂತ ಹೈಕೋರ್ಟ್ ಹೇಳಿದೆ. ಸೊ ಏನೆಲ್ಲ ಆಗಿದೆ, ಯಾಕೆ ಮತ್ತೆ ಮರುಪರೀಕ್ಷೆ ಮಾಡಂತ ಹೈಕೋರ್ಟ್ ಹೇಳ್ತು, ಸಂಪೂರ್ಣವಾಗಿ ಒಂದು ಪೇಪರ್ ಸ್ಟೇಟ್ಮೆಂಟ್ ಇದೆ, ಬನ್ನಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸೊ ನೋಡ್ ಗಮನಿಸ್ತಾ ಇರ್ಬೋದು ನೀವು, ಕರ್ನಾಟಕ ರಾಜ್ಯ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಲ್ಲಿ K P T C L ನಾಲ್ಕುನೂರ ನಾಲ್ಕು ಸಹಾಯಕ ಇಂಜಿನಿಯರ್ ಎ ಇ ಮತ್ತು ಕಿರಿಯ ಇಂಜಿನಿಯರ್ ಜೆ ಇ ನೇಮಕ ಸಂಬಂಧ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಎಂಟರಂದು ಪ್ರಕಟಿಸಿದ ಆಯ್ಕೆ ಪಟ್ಟಿ. ಸೊ ಗಮನಿಸಿದ್ರೆ ಒಂದು ವರ್ಷ ಆಯ್ತು ಈ ಆಯ್ಕೆ ಪಟ್ಟಿ ಪ್ರಕಟಿಸಿ ಮೇ ಎಂಟಕ್ಕೆ, ಇವತ್ತು ಮೇ ಮೂವತ್ತು, ಸಾರಿ ಮೇ ಇಪ್ಪತ್ತೊಂಬತ್ತಿದೆ, ಒಂದು ವರ್ಷ ಆಯಿತು. ಆಯ್ಕೆ ಪಟ್ಟಿಯನ್ನು ಇವಾಗ ಹೈಕೋರ್ಟ್ ರದ್ದುಗೊಳಿಸಿದೆ. ಯಾವ ಕಾರಣಕ್ಕಾಗಿ ರದ್ದುಗೊಳಿಸಿದೆ ಅಂದರೆ, ಅಲ್ಲದೆ ಆದಷ್ಟು ಬೇಗ ಮರುಪರೀಕ್ಷೆ ನಡೆಸುವಂತೆ ಕೆ ಪಿ ಟಿ ಸಿ ಎಲ್ ಹಾಗೂ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ನ್ಯಾಯಾಲಯ ನಿರ್ದೇಶನ ನೀಡಿದೆ. ಓಕೆ, ಸೊ ಇವಾಗ ಕೆ ಎ ಅವರು ಎಕ್ಸಾಮ್ ಮಾಡಿಸಿ ಅಂತ ಹೈಕೋರ್ಟು ಒಂದು ಆದೇಶ ಕೊಟ್ಟಿದೆ. ಬಟ್ ಗೊತ್ತಿಲ್ಲ ಇವಾಗ ಕೆ ಎ ಅವರು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೋ ಅಥವಾ ಕೆ ಪಿ ಎಸ್ ಅವರು ಕಂಡಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಆ ಪರೀಕ್ಷೆಗೆ ಕೆಲವೇ ದಿನಗಳ ಮುನ್ನ ನೆಗೆಟಿವ್ ಅಂಕಗಳ ಕುರಿತು ಆದೇಶ ಹೊರಡಿಸಿದ್ದನ್ನು ಪ್ರಶ್ನಿಸಿ ಬೆಂಗಳೂರಿನ ನವೀನ್ ಕುಮಾರ್ ಹಾಗೂ ಇತರ ಅಭ್ಯರ್ಥಿಗಳು ಸಲ್ಲಿಸಿದ ಮೇಲ್ಮನವಿಯನ್ನು ಆಲಿಸಿ ಕಾಯ್ದಿರಿಸಿದ ತೀರ್ಪನ್ನು C J N B Acharya ಮತ್ತು ನ್ಯಾಯಮೂರ್ತಿ ಕೆ ವಿ ಅರವಿಂದ್ ಅವರಿದ್ದ ವಿಭಾಗೀಯ ಪೀಠ ಬುಧವಾರ ಈ ಮಹತ್ವದ ಆದೇಶವನ್ನು ನೀಡಿದೆ. ನ್ಯಾಯಾಲಯವು ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನೆಂಟರಂದು ನಡೆಸಿದ ಓಕೆ ಸೊ ಎಕ್ಸಾಮ್ ನಡೆದು ಕೂಡ ಒಂದು ವರ್ಷ ಆಗೋಗಿದೆ, ರಿಸಲ್ಟ್ ಬಂದು ಒಂದು ವರ್ಷ ಆಗೋಗಿದೆ. ಪರೀಕ್ಷೆಗೆ ಹಾಜರಾದ ಎಲ್ಲ ಅಭ್ಯರ್ಥಿಗಳಿಗೆ K P T C L Karnataka ಪರೀಕ್ಷಾ ಪ್ರಾಧಿಕಾರ ಮರುಪರೀಕ್ಷೆ ನಡೆಸಬೇಕು. ಕೆ ಇ ಅವರು ಮರು ಎಕ್ಸ್ ರೀ ಎಕ್ಸಾಮ್ ಮಾಡಬೇಕಂತ ಹೇಳಿದ್ದಾರೆ. ಒಂದು ವೇಳೆ ನಕಾರಾತ್ಮಕ ಅಂಕಗಳಿದ್ದರೆ, ನೆಗೆಟಿವ್ ಮಾರ್ಕ್ಸ್ ಏನಾದರೂ ಇದ್ದರೆ ಆ ಬಗ್ಗೆ ಮೊದಲೇ ಅಭ್ಯರ್ಥಿಗಳಿಗೆ ಮಾಹಿತಿಯನ್ನು ನೀಡಬೇಕು. ಓಕೆ, ಸೊ ನೆಗೆಟಿವ್ ನೀವು ಎಕ್ಸಾಮ್ ಬರೆದಾದ್ಮೇಲೆ ಕೆಲವೊಂದು ಆ ಟೈಮಲ್ಲಿ ವಿದ್ಯಾರ್ಥಿಗಳಿಗೆ ಹೇಳಿದರು ನೆಗೆಟಿವ್ ಇದೆ ಅಂತ. ಬಟ್ ಇವಾಗ ಇವ್ರು ಏನಂದರೆ ಮೊದಲೇ ನಿಮಗೆ ನೆಗೆಟಿವ್ ಇದೆ ಅಂತ ಇನ್ಫಾರ್ಮ್ ಮಾಡಬೇಕಂತ ಹೇಳಿದ್ದಾರೆ. ಇನ್ನು ಈ ಒಂದು ಪ್ರಕರಣದ ಹಿನ್ನೆಲೆ, ಈ ಕೇಸು ಯಾಕಾಯಿತು ಏನೆಲ್ಲ ಅಂತ ನೋಡ್ತಾ ಹೋಗೋದಾದರೆ, ಎರಡು ಸಾವಿರದ ಹದಿನೇಳು ಆಗಸ್ಟ್ ಮೂರರಂದು ಸಿವಿಲ್, ಮೆಕ್ಯಾನಿಕಲ್ ಮತ್ತು ಎಲೆಕ್ಟ್ರಿಕ್ ಎ ಇ ಮತ್ತು ಜೆ ಇ ಸೇರಿದಂತೆ ನಾಲ್ಕುನೂರ ನಾಲ್ಕು ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಹೊರಡಿಸಿತು. ಅದಕ್ಕಾಗಿ ತಾಂತ್ರಿಕ ಪತ್ರಿಕೆ ಸೊ ತಾಂತ್ರಿಕ ಪತ್ರಿಕೆ ಹಾಗೂ ಕನ್ನಡ ಪತ್ರಿಕೆ ಪರೀಕ್ಷೆ ಎರಡು ಸಾವಿರದ ಹದಿನೆಂಟು ಜನವರಿಯಲ್ಲೇ ನಡೆಸಿತ್ತು. ಯಾವಾಗಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಪರೀಕ್ಷೆ ನಡೆದಿತ್ತು. ಅನಂತರ ಕೆ ಪಿ ಟಿ ಸಿಲು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆಸಿದ ಎಲ್ಲ ಪರೀಕ್ಷೆಗಳನ್ನು ರದ್ದುಗೊಳಿಸಿ ಹೊಸದಾಗಿ ನೇಮಕ ಪರೀಕ್ಷೆಗಳನ್ನು ನಡೆಸುವ ಹೊಣೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಎಗೆ ವಹಿಸಿತ್ತು. ಓಕೆ, ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ಅದೇನೆಲ್ಲ ಆಯಿತು ಎಕ್ಸಾಮ್ದು, ಆ ಕೆ ಪಿ ಟಿ ಸಿದು ಅದನ್ನೆಲ್ಲ ರದ್ದುಗೊಳಿಸಿ ಕೆ ಎಗೆ ನೀಡಿತ್ತು. ಆದರೆ ಕೆ ಎ ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿ ಪರೀಕ್ಷೆಯನ್ನು ಮಾಡಿದ್ರು. ಆಗ ಕನ್ನಡ ಪತ್ರಿಕೆ ನೂರ ಐವತ್ತುಗಳ ನೂರ ಐವತ್ತು ಅಂಕಗಳನ್ನು ನಿಗದಿಪಡಿಸಲಾಗಿತ್ತು. ಆಗ ಕೆಲ ಅಭ್ಯರ್ಥಿಗಳು ಏನು ಮಾಡ್ತಾರೆ ಅಂದರೆ ಕೋರ್ಟಿಗೆ ಹೋಗಿದ್ರು. ಅನಂತರ ಹೊಸದಾಗಿ ಪರೀಕ್ಷೆ ನಡೆಸಿ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಲಾಗಿತ್ತು. ಅನಂತರ ನ್ಯಾಯಾಲಯದಲ್ಲಿ ಮತ್ತೊಂದು ಸುತ್ತಿನ ಕಾನೂನು ಹೋರಾಟ ನಡೆದಿತ್ತು. ಬಳಿಕ ಪರಿಷ್ಕೃತ ಆಯ್ಕೆ ಪಟ್ಟಿ ನಡೆದಿತ್ತು. ಒಟ್ಟಿನಲ್ಲಿ ಈ ಒಂದು ಈ ಕೆ ಪಿ ಟಿ ಸಿಲ್ದು ಏನು ಫೋರ್ not four ನೇಮಕಾತಿ ಸಂಪೂರ್ಣವಾಗಿ ಕೋರ್ಟ್ನಲ್ಲೇ ಆಗ್ತಿದೆ. ಯಾವುದೇ ಪ್ರಾಧಿಕಾರ ಬೇಡ, ಕೆ ಪಿ ಎಸ್ ಸಿ ಬೇಡ, ಕೆ ಎ ಬೇಡ, ಯಾವುದೇ ಪ್ರಾಧಿಕಾರ ಬೇಡ. ಒಟ್ಟಿನಲ್ಲಿ ಇವಾಗ ಸರ್ಕಾರಿ ನೌಕರಿ ತಗೋಬೇಕಂದ್ರೆ ಕೋರ್ಟ್ಗೆ ಹೋಗಬೇಕು, ಆ ರೀತಿ ಆಗಿಬಿಟ್ಟಿದೆ ಇವತ್ತಿನ ಪರಿಸ್ಥಿತಿ. ನಂತರ ನೇಮಕ ಪ್ರಕ್ರಿಯೆ ಹಲವು ವರ್ಷ ನೆನೆಗುದಿಗೆ ಬಿದ್ದಿದೆ ಎನ್ನುವ ಕಾರಣಕ್ಕೆ ಹೈಕೋರ್ಟ್ನ ವಿಭಾಗೀಯ ಪೀಠ K P T C L ನಾಲ್ಕುನೂರ ನಾಲ್ಕು ಸಹಾಯಕ ಮತ್ತು ಕಿರಿಯ ಇಂಜಿನಿಯರಿಂಗ್ ಹುದ್ದೆಗಳಿಗೆ ತಾತ್ಕಾಲಿಕ ನೇಮಕಾತಿ ಆದೇಶಗಳನ್ನು ನೀಡುವಂತೆ ಹೈಕೋರ್ಟ್ ಮಧ್ಯಂತರ ಆದೇಶವನ್ನು ಹೊರಡಿಸಿತು. ಅದು ನಿಮಗೆಲ್ಲರಿಗೂ ಗೊತ್ತಿರೋದೇ ಇದೆ. ಸೊ ಇವಾಗ ಆಗಿರುವಂಥ ಏನಂದರೆ ಬೆಂಗಳೂರು ಅಂದರೆ ಡಿ ಸಿಗಳು, ಓಕೆ, ಸೊ ಇದು ಬೇರೆ ಇದೆ. ಓಕೆ, ಒಟ್ಟಿನಲ್ಲಿ ಇದು ಕೂಡ ಒಂದು ಹೈಕೋರ್ಟ್ನ ಆದೇಶ ಆಗಿದೆ. ಅದು ರಿಲೇಟೆಡ್ ಟು ಎಕ್ಸಾಮ್ ರಿಲೇಟೆಡ್ ಅಲ್ಲ, ಅದು ಬಂದುಬಿಟ್ಟು ಒಂದು ಬೆಳೆಗಳ ವೈಜ್ಞಾನಿಕ ಅಧ್ಯಯನ ನಡೆಸಬೇಕು, ಆ ರೀತಿಯಾಗಿ ಅದರದಂತೂ ಒಂದು ಹೈಕೋರ್ಟ್ನ ಆದೇಶ. ಒಟ್ಟು ಹೈಕೋರ್ಟ್ನ ಎರಡು ತೀರ್ಪುಗಳು ಇವತ್ತಿನ ಒಂದು ಪೇಪರ್ ಸ್ಟೇಟ್ಮೆಂಟಲ್ಲಿ ಬಂದಿದೆ. ಸೊ ಇಲ್ಲಿ ಏನಾಗಿದೆ ಸಂಪೂರ್ಣವಾಗಿ ಅಂದರೆ, ನಮ್ಮ ಪ್ರಸ್ತುತ ಸರ್ಕಾರ ಅಥವಾ ಪ್ರಾಧಿಕಾರಗಳು ಏನು ಪರೀಕ್ಷೆ ನಡೆಸ್ತಾ ಇದ್ದಾವೆ ಎಲ್ಲದರಲ್ಲೂ ಭ್ರಷ್ಟಾಚಾರ ಮಾಡ್ತಾ ಹೋಗ್ತಾ ಇದ್ದಾವೆ. ಭ್ರಷ್ಟಾಚಾರ ಇಲ್ಲದೆ ಯಾವುದೇ ನೇಮಕಾತಿ ಆಗ್ತಾಯಿಲ್ಲ. ಇದೆಲ್ಲ ನೀವು ರೀಸೆಂಟಾಗಿ ಒಂದು ವೈರಲ್ ವಿಡಿಯೋ ಗಮನಿಸಿದ್ರ, ಮೊನ್ನೆ ಹೈಕೋರ್ಟ್ನ ನ್ಯಾಯಾಧೀಶರು ಹೇಳ್ತಾರೆ, ಕರಪ್ಷನ್ ಮಾಡ್ತೀರಾ, ಫಿಫ್ಟಿ ಪರ್ಸೆಂಟ್ ಆದರೂ ಸ್ವಲ್ಪ ನಿಯತ್ತಾಗಿರೋರಿಗೆ ಪ್ರಾಮಾಣಿಕರಿಗೆ ಸರ್ಕಾರಿ ನೌಕರಿ ಕೊಡಿ ಅಂತ ಹೇಳಿದ್ದಾರೆ. ನಮ್ಗೆ ಗೊತ್ತು ನೀವು ಕರಪ್ಷನ್ ಮಾಡ್ತೀರಾ, ಫಿಫ್ಟಿ ಪರ್ಸೆಂಟ್ ಆದರೂ ಪ್ರಾಮಾಣಿಕರಿಗೆ ನೌಕರಿ ಕೊಡ್ರಿ ಅಂತ ಹೇಳಿದ್ದಾರೆ. ಸೊ ಆದರೂ ಕೂಡ ಇಲ್ಲಿ ಒಟ್ಟಿನಲ್ಲಿ ಅವ್ರು ಕರಪ್ಷನ್ ಮಾಡಲಿ ಏನಾದರೂ ಮಾಡಲಿ, ಆದರೆ ಪ್ರಾಮಾಣಿಕರಿಗೆ ಓದೋರಿಗಾದರೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ಜಾಬ್ ಸಿಗುತ್ತೆ ಅಂದರೆ ಈ ರೀತಿಯಾದಂಥ ಬ್ರ ಸ್ಕ್ಯಾಮು, ಪರೀಕ್ಷೆಯಲ್ಲಿ ಕನ್ನಡ ದೋಷ ಅಥವಾ ಏನಾದರೂ ಒಂದು ಗೊಂದಲ ಮಾಡಿಕೊಂಡು ಈ ರೀತಿ ಕೋರ್ಟ್ನಲ್ಲಿ ಬರುವ ಹಾಗೆ ಮಾಡಿಬಿಡ್ತಾರೆ. ಒಟ್ಟಿನಲ್ಲಿ ಇವತ್ತಿನ ದಿನದಲ್ಲಿ ಏನಾಗ್ತಿದೆ ಅಂದರೆ, ಯಾವುದೇ ಒಂದು ಎಕ್ಸಾಮ್ ಆದರೂ ಕೂಡ ಎಕ್ಸಾಮ್ ಆದಮೇಲೆ ಸ್ಟ್ರೈಕ್ ಮಾಡಬೇಕು, ಕೋರ್ಟ್ಗೆ ಹೋಗಬೇಕು, ಅಲ್ಲಿ ಫೈಟ್ ಮಾಡಬೇಕು, ಅದಾದಮೇಲೆ ಮತ್ತೆ ರೀ ಎಕ್ಸಾಮ್ ಮಾಡಿರಿ, ಬರೀ ಇದೇ ಆಗೋಗಿದೆ. ಸಂಪೂರ್ಣವಾಗಿ ಇವತ್ತು ನಮ್ಮ ಸರ್ಕಾರ ಪೂರ್ತಿ ಹದಗೆಟ್ಟಿದೆ, ವ್ಯವಸ್ಥೆನೇ ಹದಗೆಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಇದೆಲ್ಲವೂ ಕೂಡ ಯಾವಾಗ ಮುಗಿಯುತ್ತೆ ಅನ್ನೋದು ಹಲವಾರು ಸ್ಪರ್ಧಾರ್ಥಿಗಳ ಒಂದು ಭರವಸೆ ಆಗಿದೆ. ಯಾವಾಗ ಮುಗಿಯುತ್ತಪ್ಪ, ನಾವು ಯಾವಾಗ ಒಳ್ಳೆ ಒಳ್ಳೆ ಹುದ್ದೆಗಳಿಗೆ ಸೇರ್ಕೋತೀವಿ ಅಂತ ಕಾಯ್ತಾ ಇದ್ದಾರೆ. ಓಕೆ, ಸೊ ಈ ಒಂದು four nought four A E J ಯಾರೆಲ್ಲ ಹಾಕಿದಾರ ಈ ಒಂದು ಅಪ್ಲಿಕೇಶನು, ಎಲ್ರಿಗೂ ಮತ್ತೆ ರೀ ಎಕ್ಸಾಮ್ ಆಗುತ್ತೆ. ಆದಷ್ಟು ಸ್ಟಡಿ ಮಾಡಿ ಚೆನ್ನಾಗಿ, ಮತ್ತೇನಪ್ಪ ಹೀಗೆ ಆಯ್ತಲ್ಲ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಇನ್ನು ಬೇರೆ ಬೇರೆ ಕಾಲ್ಫಾರ್ಮ್ಗಳು ಇವಾಗ ಸ್ಟಾರ್ಟ್ ಆಗ್ತವೆ ಒಳ ಮೀಸಲಾತಿ ಬಂದಾದಮೇಲೆ. ಓಕೆ, ಸೊ ಆದಷ್ಟು ಸ್ಟಡಿ ಮಾಡ್ತಾಯಿದ್ರಿ. ಸಾಧ್ಯ ಶೀಘ್ರದಲ್ಲೇ ನೀವು ಏನು ಮಾಡಬೇಕಂದ್ರೆ, ಎಲ್ರಿಗೂ ಒಂದು ಇದು ನಾವು ಯಾಕೆ ಮಾಡಬೇಕಂತ ನೀವು ಅಂದ್ಕೊಳ್ಳೋಕೆ ಹೋಗ್ಬಿಡಿ. ಮುಂದಿನ ದಿನದಲ್ಲಿ ಪರಿಸ್ಥಿತಿ ತುಂಬ ಅಂದರೆ ತುಂಬ ಹದಗೆಡುತ್ತೆ. ಏನು ಯಾರಾದರೂ ಹೋರಾಟ ಮಾಡ್ತಿದ್ದಾರೆ ಇವಾಗ ಒಂದು ವ್ಯವಸ್ಥೆ ವಿರುದ್ಧ, ಈ ಪರೀಕ್ಷೆಯಲ್ಲಿ ಅದು ಮಿಸ್ಟೇಕ್ಸ್ ಆಯಿತು, ಕನ್ನಡ ದೋಷ ಆಯಿತು, ರೀ ಎಕ್ಸಾಮ್ ಮಾಡಿ, ಅವರಿಗೊಂದು ಬೆಂಬಲವನ್ನು ಸೂಚಿಸಿ. ನೀವು ನೀವು ಮನೆಯಲ್ಲೇ ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಯಾವುದೇ ನೇಮಕಾತಿ ಆಗಲ್ಲ, ಯಾವುದೇ ಪ್ರೊಸೆಸ್ಸು ಬೇಗ ಬೇಗ ಮುಗಿಯಲ್ಲ. ಎಲ್ಲವೂ ಹೋರಾಟ ಮುಖಾಂತರ ಇವಾಗ ಪಡ್ಕೋಬೇಕಾಗಿದೆ. ಸೊ ಹಾಗಾಗಿ ಎಲ್ಲರೂ ಆದಷ್ಟು ಸರ್ಕಾರಕ್ಕೆ ಪ್ರಶ್ನೆ ಮಾಡೋದನ್ನು ಕಲೀರಿ. ನಿಮ್ಮ ಕನಸುಗಳು ಈಡೇರಬೇಕಂದ್ರೆ ನೀವು ಸರ್ಕಾರಕ್ಕೆ ಪ್ರಶ್ನೆ ಮಾಡಬೇಕು, ಹೋರಾಟ ಮಾಡಬೇಕು. ಆವಾಗಲೇ ಕೂಡ ನಿಮ್ಮ ಕನಸುಗಳು ಈಡೇರ್ತವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಕುರಿತು ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಬಿಡಿ. ಓಕೆ, ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರ್ತವೆ.